Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬಂದು ಇದು ಯುಗಾದಿ ಹಬ್ಬದ ವಿಡಿಯೋ. ಎರಡು ದಿನದ ವಿಡಿಯೋ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ. ಹಾಗೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವಾಗ ನಾನು ಇದು ಮೊದಲನೇ ದಿನ ಅಮಾವಾಸ್ಯೆ ಇತ್ತಲ್ಲ, ಆವತ್ತಿನ ದಿನದ ವಿಡಿಯೋ ಇದು. ಅಂದರೆ ಅಮಾವಾಸ್ಯೆ ಎರಡು ದಿನ ಬಂದಿತ್ತು. ಈ ಸಲ ಹಬ್ಬ ಫುಲ್ಲು ಕನ್ಫ್ಯೂಸ್ ಕನ್ಫ್ಯೂಸ್ ಆಗಿ ನಾವು ಚಂದ್ರ ಕಾಣದೇ ಇರೋ ದಿನ ಹೋಳಿಗೆ ಮಾಡಿದ್ವಿ, ಕಾಣೋ ದಿನ ಮಾಡಲಿಲ್ಲ. ಆ ಥರ ಆಯಿತು ಇವತ್ತು ಹಬ್ಬದ ಕತೆ. ಇವತ್ತು ಅಮಾವಾಸ್ಯೆ ಪೂಜೆ ಮಾಡೋಣ ಅಂತ ದೇವ್ರ ಸಾಮಾನೆಲ್ಲ ತೊಳ್ಕೊಳ್ತಾ ಇದ್ದೀನಿ. ಇದನ್ನು ತೊಳೆಯೋಕ್ಕೆ ಪಿತಾಂಬರ ಪುಡಿ ಸಿಗುತ್ತಲ್ಲ, ಅದನ್ನು ಯೂಸ್ ಮಾಡಿಬಿಟ್ಟು ತೊಳಿತಾ ಇದ್ದೀನಿ. ಮತ್ತು ನಾನು ಅಲ್ಲಿದ್ದಾಗ ಇದನ್ನೇ ಯೂಸ್ ಮಾಡ್ತಿದ್ದೆ ಒಂದು ಸ್ವಲ್ಪ ದಿನ. ಒಂದು ಸ್ವಲ್ಪ ದಿನ ಹುಣಸೆಹಣ್ಣು ಮತ್ತು ಶಾಂಪು ಎಲ್ಲ ಹಾಕಿ ತೊಳಿತಾ ಇದ್ದೆ. ಇವಾಗ ನೋಡ್ತಾ ಇರ್ಬೋದು, ಎಲ್ಲ ಪೂಜೆ ಎಲ್ಲ ಮುಗಿಸಿದೆ ಸಿಂಪಲ್ಲಾಗಿ. ಇವತ್ತು ಸ್ವಲ್ಪ ಅಲ್ಲಿ ಅಮ್ಮನ ಮನೆ ಕಡೆ ಎಲ್ಲ ಹೋಗೋದಿತ್ತು, ಹಾಗಾಗಿ ಸ್ವಲ್ಪ ಬೇಗ ಮಾಡೋಣ ಅಂತ ಮಾಡಿದೆ, ಆದರೂ ಬೇಗ ಆಗಲಿಲ್ಲ. ರಾತ್ರಿ ಶರ್ಬತ್ತು ಹೆಂಗೈತಂತೇಳಿ
ಚೆನ್ನಾಗಿ
ಹಿಂಗೆ ಕಿಸಿತದೆ ಅಂದರೆ ಚೆನ್ನಾಗೈತೆ ಅಂತಾನೆ. ಇಲ್ಲ ಅಂದಿದ್ರೆ ಹಂಗೆ ಮುಖ ಕಿವುಚ್ಕೊಂಡು.
ಚೆನ್ನಾಗಿ ಮಾಡಿ ಚೆನ್ನಾಗಿರ್ತೈತಿ.
ಹ್ಞೂ
ನೀನು ಮಾಡೋದಂಗೆ ಮಾಡ್ತೀವಿ ನಮ್ಮ ಟೀಮ್.
ನಂಗೆ ಇಷ್ಟ ಆಗ್ಬೇಕು ಮಾಡೋಕ್ಕೆ.
ಹೌದಾ?
ಹ್ಞೂ ಒತ್ತಾಯ ಮಾಡಿದ್ರೆ ಆಗಲ್ಲ, ಚೆನ್ನಾಗಿ ಮಾಡಲ್ಲ. ಸುಮ್ಮನೆ ಇದ್ದರೆ ಚೆನ್ನಾಗಿ ಮಾಡ್ತೀನಿ. ಎಷ್ಟು ಜನ ಕೇಳ್ತಾರೆ ಗೊತ್ತಾ ನಿನ್ನ?
ಹೌದಾ?
ಹ್ಞೂ
ನಾನೇ ಈಸ್ ಮಾಡ್ಕೊಂತೀನಿ.
ಹ್ಞೂ ಬಾಯಲ್ಲಿ ಬೇಗ. ಮೊನ್ನೆ ಬರ್ತಡೇಗೆ ಎಷ್ಟು ಜನ ವಿಶ್ ಮಾಡ್ಯಾರ ಗೊತ್ತಾ?
ಹ್ಞೂ, ಎಲ್ರಿಗೂ thanks.
thanks ಹೇಳಿ ಎಲ್ಲರಿಗೂ. ಹಂಗ ನೀಟಾಗಿ ಹೇಳು.
ಎಲ್ಲ ಯಾರಿಗೂ ವಿಶ್ ಮಾಡ್ದವ್ರಿಗೂ, ವಿಶ್ ಮಾಡಲಿದ್ದರಿಗೂ ಎಲ್ಲರಿಗೂ ಸೇರೆ thanks.
ಹ್ಞೂ ಏನು ಮತ್ತೆ
ಮತ್ತು ದೇವಸ್ಥಾನಕ್ಕೆ ಹೊಂಟೇವಿ.
ಯುಗಾದಿ ಹಬ್ಬದ್ದು?
ಯುಗಾದಿ ಹಬ್ಬದ ನಾಳೆ ಅಲ್ಲಪ್ಪಿ.
ಹ್ಞೂ ನಾನು ನಾಳೆನಲ್ಲ ವಿಡಿಯೋ ಹಾಕೋದು.
ಹೌದಾ?
ಹ್ಞೂ
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. Wish you happy Ugadi.
ಹ್ಞೂ <laughs> ಆಮೇಲೆ
ಇವತ್ತು ಶಾವಿಗೆ ಬೇವು ಹೋಳಿಗೆ ನುಗ್ಗೆಕಾಯಿ ಸಾಂಬಾರು.
ಹ್ಞೂ ಇವತ್ತು ಹೋಳಿಗೆ ಮಾಡೋದ ನಾಳೆ?
ನಾಳೆ. ಹ್ಞೂ.
ಹ್ಞೂ.
ಮತ್ತು
ಏನಿಲ್ಲ, ಈಗ ದೇವಸ್ಥಾನಕ್ಕೆ ಹೋಗೋದು.
ಹ್ಞೂ ನಾ ಯಾಕೆ ಮತ್ತೆ ಅಂತ ಕೇಳಿದೆ, ನೆಕ್ಸ್ಟ್ ನನಗೆ ಅದು ಕೇಳ್ತಿದ್ದೀನಿ ನೀನು.
ಅದಕ್ಕೆ ಮುಂಚೆ ನೀನೇ ಕೇಳಿಬಿಟ್ಟೆ.
ಹ್ಞೂ.
ಬಾ.
ಲೈಟ್ ಹಾಕಪ್ಪಿ. ಲೇಟ್ ಹಾಕಸ್ ಬರೋಣ.
Light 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 ಹೊರಗಿಂದ ಹಾಕ್ಲಾ?
ಹೊರಗಿನ ಬೇಡ, ನಾನು ಬರ್ತೀನಿ.
ಒಳಗಿಂದ.
ವಿಡಿಯೋ ಇದೇನು ಡೋರ್ ನೀ ತೆಗ್ದು ತೆಗ್ದಿಡು, ನಾ ಹಾಕೊಂತ ಇರ್ತೇನೆ.
ಹ್ಞೂ
ಬೀಗ ಹಾಕದ?
ಹ್ಞೂ ಮತ್ತೆ ಬೇಗ ಹಾಕಲ್ಲ. ಇದು ಬಂದು ನೆಕ್ಸ್ಟ್ ಡೇ. ಅವತ್ತಿನ ದಿನ ಅಷ್ಟೇ ಏನೂ ವೀಡಿಯೋ ಮಾಡಲಿಲ್ಲ. ಅಂದರೆ ಶಾವಿಗೆ ಬೇವೆಲ್ಲ ಅವತ್ತೇ ಮಾಡಬೇಕಿತ್ತು ನಾನು, ಅದು ಮಾಡೋಕ್ಕಾಗಲಿಲ್ಲ. ಅಂದರೆ ನಮ್ಮಮ್ಮನ ಮನೆಗೆ ಹೋಗಿದ್ವಿ, ಹಾಗಾಗಿ ಮಾಡಲಿಲ್ಲ. ಮತ್ತು ಅದಕ್ಕೆ ಮಾರನೇ ದಿನ ಬೆಳಗ್ಗೆನೇ ಮಾಡಿಬಿಟ್ಟು ಮಧ್ಯಾಹ್ನದಷ್ಟೊತ್ತಿಗೆ ಹೋಳಿಗೆ ಮಾಡೋಣ ಅಂತ ಅಂದ್ಕೊಂಡು ಇವಾಗ ಬೆಳಗ್ಗೆನೇ ಬೇವು ಮಾಡಿ ಶಾವಿಗೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಇಲ್ಲಿ ನೋಡಿ ಕಡಲೆ ಹಾಕ್ತಾಯಿದ್ದೀನಿ. ಬೇವು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತಾ ಇರೋದು. ಅಲ್ಲಿ ಶಾವಿಗೆ ಬಸಿಯೋಕ್ಕೆ ಅಂತ ನೀರಿಗೆ ಇಟ್ಟು ಇಟ್ಟಿದ್ದೀನಿ. ಇಲ್ಲಿ ಬೇವಿಗೆ ನಾನು ಕಡಲೆ ಮತ್ತು ಬೆಲ್ಲ, ಸ್ವಲ್ಪ ಏಲಕ್ಕಿ, ಆಮೇಲೆ ಅದನ್ನು ರುಬ್ಕೊಂಬಂದು ಅದಾದಮೇಲೆ ಒಂದು ಸ್ವಲ್ಪ ಬೇವಿನ ಹೂವಿರುತ್ತಲ್ಲ ಅದನ್ನು ಮಿಕ್ಸ್ ಮಾಡ್ತೀನಿ. ಅಷ್ಟೇ ಬೇವು ಮಾಡೋದು. ಇವಾಗ ಮಿಕ್ಸಿಗೆ ಹಾಕೋಕ್ಕೆ ಅಂತ ಹೋದೆ, ಬಟ್ ಅಲ್ಲಿ ಕರೆಂಟ್ ಇರಲಿಲ್ಲ, ಅದಕ್ಕೆ ಆಮೇಲೆ ಹಾಕೋಣ ಅಂತ ಅದನ್ನು ಇಟ್ಟು ಬಂದೆ. ಇವಾಗ ಇಲ್ಲಿ ಶಾವಿಗೆ ಬಸಿತೀನಿ. ಯಾವಾಗಾದರೂ ಒಂದು ಸಲ ಬಸಿತಾ ಇರ್ತೀನಿ ಅಷ್ಟೇ, ಯಾವಾಗಾದರೂ ತಿನ್ನಬೇಕಂತ ಅನಿಸಿದರೆ. ಆ ಕೆಲವೊಂದು ಟೈಮ್ ಏನಾಗುತ್ತೆ ಅಂತಂದರೆ, ಈ ವರ್ಷ ಯುಗಾದಿಗೆ ನಾವು ಶಾವಿಗೆ ಬಸ್ತಿದ್ರೆ ಮುಂದಿನ ವರ್ಷ ಯುಗಾದಿ ಬರೋವರೆಗೂ ಶಾವಿಗೆನೇ ಬಸ್ತಿರಲ್ಲ. ಈ ಸಲ ಹಾಗೆ ಆಗಿರೋದು, ಯಾವಾಗೂ ಶಾವಿಗೆನೇ ಬಸ್ತಿಲ್ಲ. ಹೋದ ಸಲ ಯು ಯುಗಾದಿಗೆ ಬಸ್ತಿರೋದು, ಈ ಸಲ ಯುಗಾದಿ ಬಂದಾಗ ಬಸಿತಾ ಇದ್ದೀನಿ. ಇದೇ ಥರ ಆಗುತ್ತೆ ಒಂದೊಂದು ಸಲ.
ನೋಡಿ, ಇವಾಗ ಶಾವಿಗೆ ಬಸ್ದಿಟ್ಟು ಮತ್ತು ಅದೇ ಒಲೆ ಮೇಲೇ ಹೋಳಿಗೆಗೆ ಅಂತ ಬೇಳೆ ಬೇಯಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಕರೆಂಟ್ ಕೂಡ ಬಂತು. ಅದಕ್ಕೆ ಇವಾಗ ಬೇವು ಮಾಡಿಕೊಂಡೆ. ಈಗ ಅದಕ್ಕೆ ಹೂವನ್ನ ಮಿಕ್ಸ್ ಮಾಡ್ತೀನಿ. ಬೇವಿನ ಎಲೆದು ಹೂ ಬರುತ್ತಲ್ಲ, ಅದನ್ನು ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ನಾನು ಇದೇ ಥರ ಮಾಡೋದು. ಸ್ವಲ್ಪನೇ ಮಾಡ್ತೀನಿ, ನಾವಿಬ್ಬರು ಏನು ತಿನ್ನಲ್ಲ. ಅದರಲ್ಲೂ ಈ ಬಿಸಿಲಲ್ಲಿ ಅದನ್ನು ತುಂಬ ಜಾಸ್ತಿ ತಿನ್ನಬಾರ್ದು. ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ, ಪದೇ ಪದೇ ತಿನ್ನೋಕ್ಕೆ ಇಷ್ಟಪಡ್ತಾರೆ. ಬಟ್ ಜಾಸ್ತಿ ಮಾಡೋಕ್ಕೋಗಲ್ಲ ನಾನು, ಅದಿಷ್ಟೇ. ಅದು ಆವತ್ತಿನ ದಿವಸ ತಿಂದರೆ ಮತ್ತೆ ಮುಗೀತು. ಯಾವಾಗಾದರೂ ನಾನು ನೆನಪು ಮಾಡಿ ಹಾಕಿಕೊಟ್ರೆ ಮತ್ತೆ ತಿಂತಾರೆ, ಇಲ್ಲಾಂದರೆ ಇಲ್ಲ, ಹಾಗೆ ಆಗಿಬಿಡುತ್ತೆ. ಹಾಗಾಗಿ ಜಾಸ್ತಿ ನಾನು ಮಾಡೋಕ್ಕೋಗಲ್ಲ, ನಮ್ಮಿಬ್ಬರಿಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊತೀನಿ. ನೋಡಿ, ಈ ಕಡೆ ಶಾವಿಗೆ ಬಸ್ತಿ ಇಟ್ಟಿದ್ದೆ. ಇವಾಗ ಅದನ್ನು ಪೂಜೆ ಮಾಡಬೇಕು. ಪೂಜೆ ಬೆಳಗ್ಗೆನೇ ಮುಗಿಸ್ಕೊಂಡಿದ್ದೆ. ಇವಾಗ ಹೋಗಿ ಬೇವು ಮತ್ತು ಶಾವಿಗೆನ ಎಡೆ ಮಾಡಿದ್ರೆ ಆಯಿತು. ತುಂಬ ಸುಡ್ತಾಯಿತ್ತು. ಒಂದು ಸ್ಪೂನ್ ಯೂಸ್ ಮಾಡಿ ತೊಗೋಬೇಕಾಗಿತ್ತು ನಾನು. ಅರ್ಜೆಂಟ್ ಅರ್ಜೆಂಟಲ್ಲಿ ಬೇಗ ಮಾಡಬೇಕು ಅನ್ನೋ ಇದಕ್ಕೋಸ್ಕರ ಬೇಗ ಬೇಗ ಹಾಕ್ಕೊಂಡು ಇವಾಗ ದೇವರಿಗೆ ಎಡೆ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಇವತ್ತಿನ ರಂಗೋಲಿ ಈ ಥರ ಇತ್ತು ಯುಗಾದಿ ಹಬ್ಬದ್ದು. ನೋಡಿ, ಈ ಥರ ರಂಗೋಲಿ ಬಿಡಿಸಿದ್ದೆ. ನನಗೆ ಜಾಸ್ತಿ ರಂಗೋಲಿ ಬಿಡ್ಸೋಕ್ಕೆ ಬರಲ್ಲ. ಆಲ್ಮೋಸ್ಟ್ ನಾನು ಇದೇ ರಂಗೋಲಿನೇ ಬಿಡಿಸಿರ್ತೀನಿ ಯಾವಾಗಾದರೂ ಹಬ್ಬಕ್ಕೆ, ಮತ್ತು ಬೇರೆ ರಂಗೋಲಿ ಹಾಕಿರಲ್ಲ ನಾನು. ತುಂಬ ರೇರ್ ಇದೊಂದು ಮತ್ತು ಇನ್ನೊಂದು ಪದೇ ಪದೇ ಅದೆರಡನ್ನೇ ಬಿಡಿಸ್ತಾ ಇರ್ತೀನಿ. ಕೈ ಅಲ್ಲಿಗೆ ಹೋಗಿಬಿಡುತ್ತೆ, ಅದೇ ಚುಕ್ಕಿನೇ ಇಟ್ಬಿಟ್ಟಿರ್ತೀನಿ ಬೇರೆ ಚಿತ್ರ ಬಿಡಿಸೋಣ ಅನ್ನೋಷ್ಟೊತ್ತಿಗೆ. ಇವಾಗ ನೋಡ್ತಾ ಇರ್ಬೋದು, ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಇವಾಗ ಸಾಂಬಾರಿಗೆ ರೆಡಿ ಮಾಡ್ತಾಯಿದ್ದೀನಿ. ಅಲ್ಲಿ ಆಲ್ಮೋಸ್ಟ್ ಅಲ್ಲೇ ಬೇಳೆ ಎಲ್ಲ ಬೆಂದಿತ್ತು. ಇವಾಗ ಹೋಳಿಗೆ ಸಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಹೋಳಿಗೆ ಸಾರಿಗೆ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ ಮತ್ತು ಕರಿಬೇವು, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು ಎಲ್ಲ ಹಾಕಿ ಇವಾಗ ಅದನ್ನು ಹುರ್ಕೋತಾ ಇದ್ದೀನಿ. ಜೀರಿಗೆ ಕೂಡ ಹಾಕಿದ್ದು. ತುಂಬ ಚೆನ್ನಾಗಿ ಬಂದಿತ್ತು ಸಾಂಬಾರು, ನನಗಂತೂ ಭಾಳ ಇಷ್ಟ ಆಯಿತು. ಅದನ್ನೇ ಒಂದು ಟೂ ತ್ರೀ ಟೈಮ್ಸ್ ಊಟ ಮಾಡಿದ್ದೀನಿ, ನಂಗೆ ಅಷ್ಟು ಇಷ್ಟ ಆಗಿಬಿಡ್ತು ಸಾಂಬಾರು, ಅಷ್ಟು ಚೆನ್ನಾಗಿತ್ತು. ಇಲ್ಲಿ ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಕೊಬ್ಬರಿ ಎಲ್ಲ ಒಂದರಲ್ಲಿ ಹಾಕ್ಕೊಂಡಿದ್ದೆ. ಈರುಳ್ಳಿ ಅದೆಲ್ಲ ಒಂದು ಕಡೆ ಹುರ್ಕೊಳ್ತಾ ಇದ್ದೀನಿ. ಇವಾಗ ಅದನ್ನು ಎಲ್ಲ ಸೇರಿಸಿ ಗ್ಯಾಸ್ ಎಲ್ಲ ಆಫ್ ಮಾಡಿ ಎಲ್ಲ ಮಿಕ್ಸ್ ಮಾಡಿ ಇವಾಗ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಬಂದು ಅದಕ್ಕೆ ಒಗ್ಗರಣೆ ಹಾಕಬೇಕು. ಒಗ್ಗರಣೆ ಹಾಕೋಕ್ಕಿಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಕರಿಬೇವು ಇದಿಷ್ಟು ಹಾಕಿ ಒಣಮೆಣ್ಸಿನ್ಕಾಯಿ ಬರುತ್ತಲ್ಲ ಅದನ್ನು ಹಾಕ್ತೀನಿ. ತುಂಬ ಚೆನ್ನಾಗಾಗುತ್ತೆ ಅದು ಹೋಳಿಗೆ ಸಾರಿಗೆ. ಆ ಒಣಮೆಣ್ಸಿನ್ಕಾಯಿಂದ ಒಗ್ಗರಣೆ ಹಾಕೋದೇ ಒಂದು ತುಂಬ ಚೆನ್ನಾಗಂತ ಅನಿಸುತ್ತೆ. ನನಗಂತೂ ಈ ಸಲ ಸಾಂಬಾರು ತುಂಬಾ ಇಷ್ಟ ಆಗಿತ್ತು. ತುಂಬ ಖುಷಿಪಟ್ಟು ಊಟ ಮಾಡಿದ್ರು ನಮ್ಮ ಮನೆಯವರು ಕೂಡ, ಚೆನ್ನಾಗಾಗಿದೆ ಅಂತ. ನೋಡಿ, ಒಣಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಹಾಕ್ತಾಯಿದ್ದೀನಿ.
ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಆಲ್ಮೋಸ್ಟ್ ನಾನು ವಿಡಿಯೋನ ನಿನ್ನೆನೇ ಅಪ್ಲೋಡ್ ಮಾಡಬೇಕಾಗಿತ್ತು, ಬಟ್ ಆಗಲಿಲ್ಲ. ಒಂದೊಂದು ಸಲ ಹೀಗೆ ಆಗುತ್ತೆ, ಒಂದೊಂದು ಸಲ ಅಂತ ಅಲ್ಲ, ಯಾವಾಗಲೂ ಯಾಕೋ ಈ ಈ ಸಲ ತುಂಬಾ ನನಗೆ ಇದು ಅನ್ನಿಸ್ತಾ ಕಷ್ಟ ಅನ್ನಿಸ್ತಾ ಇದೆ ವಿಡಿಯೋನ ಮಾಡಿಬಿಟ್ಟು ಅಪ್ಲೋಡ್ ಮಾಡೋಕ್ಕೆ ಅಂತ. ಆ ಮನೇಲಿದ್ದಾಗ ಡೈಲಿ ಒಂದೊಂದು ವೀಡಿಯೋನ ಹಾಕ್ತಿದ್ದೆ, ಬಟ್ ಇಲ್ಲಿ ಏನು ಮಾಡೋದು, ಯಾವ ಥರ ವೀಡಿಯೋ ಮಾಡೋದಂತ ಅಷ್ಟಾಗಿ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ಪ್ಲೀಸ್ ಕಮೆಂಟ್ ಮಾಡಿ ಯಾವ ಥರದ ವಿಡಿಯೋಸ್ ಬೇಕು ಅಂತ. ನನಗೂ ಒಂದು ಐಡಿಯಾ ಬರುತ್ತೆ. ಯಾಕಂದರೆ ಇವಾಗ ನನಗೆ ಎಲ್ಲ ತೋರಿಸಿದ್ದೆ, ಮಾಡಿದ್ದೆ, ಮನೇಲಿ ಕೆಲಸ ಮಾಡಿದ್ದೆಲ್ಲ ತೋರಿಸ್ಬೇಕಷ್ಟೆ, ಬಿಟ್ಟರೆ ಮತ್ತೆ ಬೇರೆ ಥರದ ಐಡಿಯಾಸ್ ಬರೋಲ್ಲ. ನೋಡೋಣ, ನಮ್ಮ ಮನೆಯವರಿಗೆ ಹೇಳ್ತೀನಿ. ಫನ್ ಗೇಮ್ಸ್ ಎಲ್ಲ ಆಟಾಡೋಕ್ಕೆ ನನಗೆ ತುಂಬ ಇಷ್ಟ ಆಗುತ್ತೆ ಮಾಡೋಕ್ಕೆ. ಇವಾಗಿಲ್ಲಿ ಎಲ್ಲ ರೆಡಿ ಮಾಡಿಕೊಂಡು ನಾನು ಆಲ್ಮೋಸ್ಟ್ ಅನ್ನ ಮತ್ತು ನುಗ್ಗೆಕಾಯಿ ಪಲ್ಯ ಮತ್ತು ಬದನೆಕಾಯಿ ಪಲ್ಯ, ಸಾಂಬಾರೆಲ್ಲ ಮಾಡಿಬಿಟ್ಟು ಹೂರ್ಣಕ್ಕೂ ರುಬ್ಬಿಕೊಂಡು ಇವಾಗ ಹೋಳಿಗೆ ಮಾಡೋಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ನೋಡಿ ಇದೇ ಥರ ಮಾಡೋದು. ನನಗೆ ಹೆಂಗೆ ಬರುತ್ತೋ ಹಾಗೆ, ಜಾಸ್ತಿ ತಲೆ ಕೆಡಿಸ್ಕೊಂಡು ಇದೇ ಥರನೇ ಮಾಡಬೇಕು ಅದೇ ಥರನೇ ಮಾಡಬೇಕಂತೇನು ಮಾಡಲ್ಲ. ನಾವಿಬ್ಬರೇ ಇರೋದಲ್ಲ, ಹಾಗಾಗಿ ನಾನು ನನಗೆ ಹೆಂಗೆ ಬರುತ್ತೋ ನನಗೆ ಹೆಂಗೆ ಅನಿಸುತ್ತೋ ಹಾಗೆ ಮಾಡೋಕ್ಕೇ ಟ್ರೈ ಮಾಡ್ತೀನಿ. ಇಲ್ಲಿ ನನಗೆ ಹೇಗೆ ಬರುತ್ತೋ ಹಾಗೆ ಮಾಡ್ತಾಯಿದ್ದೀನಿ. ಅಂದರೆ ತಿನ್ನೋ ಥರನೇ ಇರುತ್ತೆ, ಟೇಸ್ಟ್ ಗೀಸ್ಟ್ ಎಲ್ಲ ಹೋಳಿಗೆ ಥರನೇ ಇರುತ್ತೆ, ಶೇಪ್ ಮಾತ್ರ ಬೇರೆ ಥರ ಬಂದಿರುತ್ತೆ ಅಷ್ಟೇ. ನೋಡಿ ಯಾವ ಥರ ಮಾಡ್ತೀನಿ ಅಂತ. ಇದೇ ಫಸ್ಟ್ ಟೈಮ್ ಅನಿಸುತ್ತೆ ನಾನು ಹೋಳಿಗೆ ಮಾಡ್ತಾ ಇರೋದು, ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇರೋದು. ಅಂದರೆ ತುಂಬ ಕಮ್ಮಿ ಹೋಳಿಗೆ ಏನು ಮಾಡೋಕ್ಕೋಗಲ್ಲ, ಇರೋದು ಇಬ್ಬರೆಲ್ಲ ಏನು ಮಾಡೋದು ಅಂತ. ನಾನು ಆಲ್ಮೋಸ್ಟ್ ಹಬ್ಬಗಳಿಗೆಲ್ಲ ಜಾಸ್ತಿ ಕೇಸರಿ ಬಾತ್ ಮತ್ತು ಪಾಯಸ ಏನಾದರೂ ಮಾಡ್ತಿರ್ತೀನಿ. ನಮ್ಮ ಅಮ್ಮನ ಮನೇಲೇ ಹೋಳಿಗೆ ಮಾಡಿದ್ರು ಅಂತಂದರೆ ಅಲ್ಲಿಂದನೇ ಕೊಟ್ಟು ಕಳಿಸಿರ್ತಾರೆ, ಇಲ್ಲ ನಾವೇ ಅಲ್ಲಿಗೆ ಹೋಗಿ ಊಟ ಮಾಡ್ಕೊಂಡು ಬಂದಿರ್ತೀವಿ. ಹಾಗಾಗಿ ಜಾಸ್ತಿ ನಾನು ಹೋಳಿಗೆ ಮಾಡಿರಲ್ಲ. ಇದೇ ಫಸ್ಟ್ ಟೈಮ್ ಅನಿಸುತ್ತೆ ವಿಡಿಯೋದಲ್ಲಿ ಜಾಸ್ತಿ ತೋರಿಸ್ತಾ ಇರೋದು. ನಾನು ಇಷ್ಟು ವರ್ಷದಲ್ಲಿ ಒಂದು ಟೂ ತ್ರೀ ಟೈಮ್ಸ್ ಹೋಳಿಗೆ ಮಾಡಿದ್ದೀನಿ ಅಂತ ಅನಿಸುತ್ತಷ್ಟೆ. ಜಾಸ್ತಿ ನಾನು ಹೋಳಿಗೆ ಮಾಡೋದಿಲ್ಲ, ಯಾಕಂದರೆ ಮಾಡೋಕ್ಕೆ ಏನು ಮಾಡೋದು ಇಬ್ಬರಿಗೆ ಅಂತ. ಈಗ ನಮ್ಮ ಅಮ್ಮನ ಮನೆಯವರು ಬರ್ತಾರೆ ಅಂತಂದರೆ ಆವಾಗ ಮಾಡಿದ್ರೆ ಎಲ್ಲರೂ ಊಟ ಮಾಡಿದ್ರೆ ಚೆನ್ನಾಗಿ. ಈಗ ಅವ್ರ ಮನೇಲೂ ಹಬ್ಬ ಮಾಡ್ತಿರ್ತಾರೆ, ಅವ್ರ ಮನೇಲಂದರೆ ತುಂಬ ಜನ ಇದ್ದಾರೆ, ನಮ್ಮ ಮನೇಲಿ ನಾವಿಬ್ಬರೇ ಇರೋದು. ಹಾಗಾಗಿ ನಾವೇ ಅವ್ರ ಮನೆಗೆ ಹೋಗ್ಬಿಡ್ತೀವಿ. ಜಾಸ್ತಿ ಹೋಳಿಗೆ ಮಾಡೋಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲ. ಇಲ್ಲಿ ಬಂದು ನಾನು ಒಂದು ತ್ರೀ ಒಂದು ಫೈ ಹೋಳಿಗೆ ಮಾಡಿದ್ದೆ ಅಷ್ಟೇ. ದೇವ್ರಿಗೆ ಎಡೆ ಮಾಡಿದ್ದೆ, ಅದನ್ನೇ ಊಟ ಮಾಡಿತ್ತು. ಇವು ನಮ್ಮ ಅಣ್ಣ ಮತ್ತು ನಮ್ಮ ಪಾಪು ಬಂದಿದ್ದರು, ಅವರೇನು ಊಟ ಮಾಡೋಕ್ಕೆ ಜಾಸ್ತಿ ಊಟ ಮಾಡಿಲ್ಲ, ಒಂದು ಹೋಳಿಗೆ ತಿಂದು ಸ್ವಲ್ಪ ಅನ್ನ ಊಟ ಮಾಡಿತ್ತಷ್ಟೆ. ಹಾಗೆ ಹಾಗಾಗಿ ನಾನು ಜಾಸ್ತಿ ಹಬ್ಬಗಳಿಗೆಲ್ಲ ಮಾ ಜಾಸ್ತಿ ತಲೆ ಕೆಡ್ಸ್ಕೊಂಡು ಅಡುಗೆ ಏನು ಮಾಡೋದಿರೋದಿಲ್ಲ, ಇಬ್ಬರೇ ಅಲ್ವಾ, ನಿಧಾನಕ್ಕೆ ಮಾಡ್ಕೊಂಡ್ರಾಯ್ತು ಅಂತ. ಆದ್ರೂ ಇವತ್ತೊಂದು ಸ್ವಲ್ಪ ಬೇಗ ಮಾಡೋಣ ಅಂತ ಅಂದ್ಕೊಂಡೆ, ಬೇಗನೆ ಮುಗಿಸ್ತಿದ್ದೆ ಕೂಡ. ಇವತ್ತು ತುಂಬ ಫ್ರೀಯಾಗಿದ್ದೆ. ಹಬ್ಬ ಅಂದ್ರೂ ಏನಂತ ಗಲಿಬಿಲಿ ಅಂತ ಏನು ಅನ್ನಿಸ್ಲಿಲ್ಲ, ತುಂಬ ಅಂದರೆ ತುಂಬ ಫ್ರೀಯಾಗೇ ಇದ್ದೆ. ಇದೆಲ್ಲ ಮುಗಿಸ್ಕೊಂಡು ಊಟ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಂಡು ಆಮೇಲೆ ಮತ್ತೆ ಸಂಜೆ ಎದ್ದು ಮತ್ತೆ ಪೂಜೆ ಮಾಡಿ ರೆಡಿಯಾಗಿ ಎಲ್ಲ ಮಾಡಿದ್ದು ಇವತ್ತು.
ನೋಡಿ ಹೋಳಿಗೆ ಕತೆ ಹೇಗಾಗಿದೆ ಅಂತ. ಸ್ವಲ್ಪ ಅರ್ದಿತ್ತಷ್ಟೆ, ಎಲ್ಲ ಚೆನ್ನಾಗೇ ಬಂದಿತ್ತು, ಟೇಸ್ಟ್ ಎಲ್ಲ ಚೆನ್ನಾಗೇ ಇತ್ತು. ನಾನು ಇಷ್ಟು ಚೆನ್ನಾಗಿ ಹೋಳಿಗೆ ಮಾಡ್ತೀನಂತ ನನಗೆ ಖುಷಿ. ನೋಡಿ, ನಮ್ಮ ಕೈಲಿ ಏನೂ ಆಗಲ್ಲ ಅಂತ ಕುತ್ಕೊಳ್ಳೋದಕ್ಕಿಂತ ಏನಾದರೂ ಒಂದು ಟ್ರೈ ಮಾಡಿದ್ರೆ ಬಂದೇ ಬರುತ್ತೆ ಅನ್ನೋದಕ್ಕೆ ನಾನೇ ಸಾಕ್ಷಿ. ಅದು ಕೆಲವೊಂದು ವಿಷಯಕ್ಕೆ ನಾನು ಅನ್ವಯ ಮಾಡ್ಕೊತೀನಿ, ಇನ್ನು ಕೆಲವೊಂದು ವಿಷಯಕ್ಕೆ ಅನ್ವಯ ಮಾಡ್ಕೊಳ್ಳಲ್ಲ. ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕೆ ಸ್ವಲ್ಪ ಮುಜುಗರ ಪಟ್ಕೊತೀನಿ ನಾನು. ಅಂದರೆ ಬೇರೆಯವ್ರ ಕೈ ಕೆಳಗಡೆ ಕೆಲಸ ಮಾಡೋದು, ನಾವೇನಾದರೂ ಸ್ವಲ್ಪ ಸಣ್ಣದಾಗಿ ತಪ್ಪು ಮಾಡೋದು, ಅವ್ರು ಬೈಯೋದು, ಅದೆಲ್ಲ ನನಗಿಷ್ಟ ಆಗಲ್ಲ. ಅದಕ್ಕೋಸ್ಕರ ನಾನು ಏನಾದರೂ ನಾನು ಸ್ವಂತವಾಗೇ ಮಾಡಬೇಕು ಅನ್ನೋದು ತುಂಬ ಆಸೆ ಇದೆ ನನಗೆ. ಮುಂದೆ ಏನಾದರೂ ನನ್ನದೇ ಆದ ಸ್ವಂತ ಒಂದು ಏನಾದರೂ ಮಾಡಬೇಕನ್ನೋ ಕನಸು ಆಸೆ ನನಗೆ ತುಂಬ ಇದೆ. ಆದಷ್ಟು ಬೇಗ ಅದು ಈಡೇರುತ್ತೆ ಅಂತ ಅಂದ್ಕೊಳ್ತೀನಿ. ಈಗ ಹೋಳಿಗೆ ಎಲ್ಲ ಮಾಡಿಕೊಂಡು ನಾನು ಎಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ನಮ್ಮ ಮನೆಯವರು ಸ್ನಾನ ಮಾಡ್ಕೊಂಡು ಬಂದರು. ಅವರಿಗೆ ಮತ್ತು ಪೂಜೆಗೆಲ್ಲ ರೆಡಿ ಮಾಡಿಕೊಟ್ಟು ಎಡೆ ಎಲ್ಲ ಹಾಕೊಂಬಂದು ಕೊಡ್ತೀನಿ, ಅವರು ಪೂಜೆ ಮಾಡ್ತಾರೆ. ಹಬ್ಬದಲ್ಲಿ ಇದೇ ಥರ ನಾನು ಅಡುಗೆ ಎಲ್ಲ ಮಾಡಿರ್ತೀನಲ್ಲ, ಲಾಸ್ಟಲ್ಲಿ ಅವರೇ ಬಂದು ಪೂಜೆ ಮಾಡೋದು. ಅದು ಒಂಥರ ನಾವು ಯಾವಾಗಲೂ ಅದೇ ಥರ ಮಾಡ್ಕೊಂಡು ಬಂದಿರೋದು. ಆಮೇಲೆ ನಾನು ಕೂಡ ಮಾಡ್ತೀನಿ. ಅಂದರೆ ಬೆಳಗ್ಗೆನೇ ನಾನು ಒಂದು ಸಲ ಮಾಡಿಟ್ಟಿರ್ತೀನಲ್ಲ, ಆಮೇಲೆ ಹಾಗೆ ಊದಿನ ಕಡ್ಡಿ ಹಚ್ಚುತ್ತೀನಿ ಅಷ್ಟೇ. ಇವಾಗ ಇಬ್ಬರು ಸೇರಿಬಿಟ್ಟು ಪೂಜೆನ ಮುಗಿಸಿದ್ವಿ. ಇವಾಗ ಸಲದ್ದು ಯುಗಾದಿ ಒಂದು ಒಂಥರ ಚೆನ್ನಾಗೇ ಅಂತ ಅನ್ನಿಸ್ತು, ತುಂಬ ಖುಷಿ ಆಯಿತು ನನಗೆ. ಅಂದರೆ ಈ ಹೊಸ ಮನೇಲಿ ಮೊದಲನೇ ಹಬ್ಬ ಅಲ್ವಾ, ಏನೋ ಒಂಥರ ಖುಷಿ ಸಂಭ್ರಮ, ಚೆನ್ನಾಗಿ ಆಚರಣೆ ಮಾಡಬೇಕು ಅನ್ನೋದು. ಆದರೂ ಹೇಗೆ ನಮ್ಮ ಮನ್ಸಿಗೆ ಬಂದಂಗೆ ನಿಧಾನಕ್ಕೇ ಹಬ್ಬ ಮುಗಿಸ್ಕೊಂಡ್ವಿ ನೀಟಾಗಿ.
ಒಳಗೆ ಸಾಂಬಾರು ಅದ.
ಹ್ಞೂ
ಹ್ಞೂ ಅನ್ನೋದು ಹಿಂಗೆ ಹಿಡ್ಕೊಂಡು ಹಿಂಗೆ ವಾಚ್ಕೊಂಡು ಆಹಾ ಅನ್ನೋದು ಹಬ್ಬದೂಟ ಆಕಪ್ಪಿ.
ಚಂದ್ರ ಕಾಣಲಿಲ್ಲ ಅಂದರೆ ಏನು ಮಾಡೋದು?
ನಾನು ಚಂದ್ರ ಥರ ನಿಲ್ತಾನೆ, ನೀನು ನನ್ನ ನೋಡಿ ಕೈ ಮುಗಿದ್ಬಿಡು ನಾ.
ಸುಮ್ ಸುಮ್ಮನೆ ಹಬ್ಬ ಮಾಡ್ದಂಗೆ ಆಗತ್ತಲ್ಲ ಇವಾಗ, ಏನು ಮಾಡೋಣ?
ಹೌದಾ?
ಹ್ಞೂ
ಏನು ಸುಮ್ಮನೆ ಬಾ.
ಹಾಂ,
ನಾಳೆ ನುಗ್ಗಿಕಾಯಿ ಪಲ್ಯ ಮಾಡ್ತೇನೆ ನಾನು, ಇನ್ನೊಮ್ಮೆ ತಗೋ.
ಚಂದ್ರ ಕಂಡಿಲ್ಲ, ಕಾಣ್ತದ ಇಲ್ಲ ಗೊತ್ತಿಲ್ಲ,
ಚಂದು ಮೇಡಮ್ ಬಂದಿರೋರು ನೋಡ್ಬೋದಿತ್ತು.
ನೋಡ್ಬೋದಿತ್ತ.
ಇವತ್ತ ಸ್ಕೂಲ್ ರಜೆ ಮಾಡಿರೋರು.
ಹ್ಞೂ, ನಿಮ್ಮ ಚಂದು ಮೇಡಮ್ ಏನಾರು ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಏನು ಮಾಡ್ತಿ?
ಅಯ್ಯ ಹೇಳದ, ಅವ್ರ ಹೆಸರು ಚಂದನ ತಾನೆ.
ಹ್ಞೂ.
ಮತ್ತೆ
ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು.
ಹ್ಞೂ ಹ್ಞೂ ಚಂದ್ರ ಕಂಡಿಲ್ಲ, ಹೋಳ್ಗೆ ಮಾಡೀವಿ,
ಚಂದ್ರ ಕಂಡಿಲ್ಲ, ಹೋಳಿಗೆ ಮಾಡೀವಿ, ವೇಸ್ಟ್ ಆಗಂಗಿಲ್ಲ.
ತಿಂತೀವ,
ಕಂಡ್ರೇನು ಬಿಟ್ರೇನು ತಿನ್ನೋ ತಿನ್ನೋದೇ.
ತಿನ್ನದೆ
ಮತ್ತೆ
ಏನು.
ಅಪ್ಪ ಒಳಗೆ ಏನು ಇಲ್ಲಿ ಎಷ್ಟು ಚೆನ್ನಾಗಿ ಗಾಳಿ ಬೀಸ್ತಾ ಐತಿ.
ಹ್ಞೂ ಹ್ಞೂ
ಹ್ಞೂ ಒಳಗೆ ಹೋದರೆ ಬಟ್ಟೆ ಎಲ್ಲ ನೆನೀತು. ನಾವಾಗ ಆ ಮನ್ಯಾಗಿರ್ತಾ ಚೂ ಮಳೆ ಬರ್ತಾಯಿದ್ರೆ ಸೋರ್ತೈತಿ, ಬೇರೆ ಮನೆ ಬೇಕು ಅನ್ನೋದು. ಈ ಮನೆ ಒಳಗಿರೋಕ್ಕಾಗ್ತಾಯಿಲ್ಲ ಶೆಕೆಗೆ.
ಹ್ಞೂ
ಈಗ ನೋಡು ಆರ್ ಸಿ ಸಿ ಎಷ್ಟು ಕಾದೈತಿ.
ಹ್ಞೂ ಹೋಗೋಣ ಅಲ್ಲಿ.
ಎಲ್ಲಿಗೆ? ಯಾಕೆ ಡ್ರೆಸ್ಸು?
ಏ ಡ್ರೆಸ್ ಇದೆ, ಇರಲಿ ಬಿಡಪ್ಪ, ಚೇಂಜ್ ಮಾಡೋಕೆ ಮೂಡಿಲ್ಲ.
ಈಗ ನೀನು ಬರ್ತಡೇ ಹೋಗೋಳ್ತಾನೆ,
ಏನಾಗ ಡ್ರೆಸ್ ಚೆನ್ನಾಗೈತಿ. ಹ್ಞೂ ಬರ್ತಡೇಗೆ ಯಾಕೆ ಈ ಡ್ರೆಸ್ ಹಾಕೊಂಡ್ರೇನು?
ಬರ್ತಡೇ ಹೋಗೋಳ್ತಾನೆ.
ಏ ಬಾರಪ್ಪಿ.
ಹಾಂ, ಕಾಂತ ಕಾಂತ ನೋಡಪ್ಪಿ ಈದ ಸುಮ್ಮನೆ ಹಿಂಗೆ ನಾವು. ಅಪ್ಪಿ ಇವತ್ತು ಚಂದ್ರ ಕಾಣಲ್ಲ, ಟೈಮಿಂಗ್ಸು ಮುಗೀತು.
ಹ್ಞೂ
ನಾಳೆ ನಾಳೆ ಬೇಕಾದ್ರೆ ದೊಡ್ಡಕ್ಕೆ ಕಾಣ್ತೈತೆ ನೋಡಪ್ಪಿ.
ಅವಾಗೆಲ್ಲ ನೆನ್ನೆನೆ ಕಂಡಿತ್ತು ನೆನ್ನೆನೆ ಕಂಡಿತ್ತು ಅಂತ ಹೇಳೋದು.
ಸುಮ್ಮನೆ ಡೌ ಮಾಡೋದು, ಏ ನನಗೆ ಕಂಡಿತ್ತು ನನಗೆ ಕಂಡಿತ್ತು ಅಂತ ಹೇಳಿ.
ಕಾಣಿಸ್ ನಂಗೆ ಗೊತ್ತಿತ್ತು ನೆನ್ನೆನೆ ಕಾಣ್ತೈತಿ ಅಂತ.
ಸ್ವಲ್ಪ ಅಷ್ಟೇ ಚುಕ್ಕಿ ಥರ ಮೂಡಿತ್ತು ಅಂತ ಹೇಳ್ತಾರ, ನಮ್ಗಂತೂ ಕಂಡಿಲ್ಲ, ಕಾಣಲ್ಲಪ್ಪಿ, ಟೈಮ್ ಆಗೋಯ್ತು.
ಹ್ಞೂ
ಇವಾಗ ಅಮಾವಾಸ್ಯೆ ಎಲ್ಲ ಬೇಗ ಹುಟ್ಟಿ ಬೇಗ ಮುಳುಗ್ತತಿ. ಹ್ಞೂ ಹ್ಞೂ ನೋಡಿ ತೆಂಗಿನ ಮರದ ಹತ್ರನೂ ನೋಡ್ತಾ ಇದ್ದೀನಿ, ಕಾಣ್ತಾ ಇಲ್ಲ.
ಕಾಣಿಸ್ತಾ ಇಲ್ಲ. ಆವತ್ತಿನ ದಿನ ಚಂದ್ರ ಕಾಣಲಿಲ್ಲ, ಇದು ನೆಕ್ಸ್ಟ್ ಡೇ ಚಂದ್ರ ಕಂಡಿರೋದು. ಇದರಲ್ಲೇ ಆ್ಯಡ್ ಮಾಡಿದ್ದೀನಿ ನೋಡಿ. ನಾವು ಹಬ್ಬ ಮಾಡಿದ ದಿನ ನಮಗೆ ಚಂದ್ರ ಕಾಣಲಿಲ್ಲ, ಆದರೂ ನೆಕ್ಸ್ಟ್ ಡೇ ನಮಗೆ ಚಂದ್ರ ಕಾಣ್ತು. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.